ನಮ್ಮ ಬನಹಟ್ಟಿ ಶ್ರೀ ಕಾಡಸಿದ್ದೇಶ್ವರರ ಜಾತ್ರೆಗೆಂದು ಭರ್ಜರಿ ಆಫರ್ಸ್ ಗಳನ್ನ ಕೊಡಾಕತ್ತಾರ್ರಿ. ಎಲ್ಲಿ ಅಂತ ತಿಳ್ಕೊಬೇಕಂದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸಹ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ಬನಹಟ್ಟಿಯ ಪೋಸ್ಟ್ ಆಫೀಸ್ ನ ಎದುರುಗಡೆನೆ ಲೊಕೇಟ್ ಆಗಿರ್ತಕ್ಕಂತ ಚಿಂಡಕವರ ಫ್ಯಾಷನ್ ವರ್ಲ್ಡ್ ಗೆ ಬಂದದೀವ್ರಿ. ಶ್ರೀ ಕಾಡಸಿದ್ದೇಶ್ವರರ ಜಾತ್ರೆಗೆಂದು ಕರ್ನಾಟಕದ ಜನತೆಗೆ ಭರ್ಜರಿ ಆಫರ್ಸ್ ಗಳನ್ನ ಇರಿಸ್ಯಾರ್ರಿ. ಕೇವಲ 1999 ರೂಪಾಯಿಗೆನೆ ಮೂರು ಶರ್ಟ್ಸ್ ಹಾಗೂ ಮೂರು ಪ್ಯಾಂಟ್ ಗಳನ್ನ ಕೊಡಾಕತ್ತಾರ್ರಿ. ಹಾಗೇನೆ ಮೂರು ಫ್ಯಾನ್ಸಿ ಸೀರೆಗಳನ್ನ ಕೇವಲ 2850 ರೂಪಾಯಿಗೆನೆ ಕೊಡಾಕತ್ತಾರ್ರಿ. ಇವರಲ್ಲಿ ಮೆನ್ಸ್ ಅಂಡ್ ವುಮೆನ್ಸ್ ನ ಎಲ್ಲ ಕಲೆಕ್ಷನ್ಸ್ ಗಳು ಇದ್ದು ಅಪ್ ಟು 40% ವರೆಗೂ ಡಿಸ್ಕೌಂಟ್ ಗಳನ್ನ ಕೊಡಾಕತ್ತಾರ್ರಿ. Shirtings, dress materials, kurti, leggings, suitings ಹಾಗೂ ಬ್ರಾಂಡೆಡ್ ಟಿ ಶರ್ಟ್ ಗಳು ಒಂದೊಳ್ಳೆ ದರದಲ್ಲಿ ಸಿಗ್ತಾವ್ರಿ. ಇವರು ಈ ಒಂದು ಅಂಗಡಿಯನ್ನ ಸುಮಾರು 10 ವರ್ಷಗಳಿಂದ ನಡೆಸ್ಕೊಂಡು ಬರಾಕತ್ತಾರ್ರಿ. ಇವರು ಆಲ್ ಓವರ್ ಕರ್ನಾಟಕ ಬಟ್ಟೆಗಳನ್ನ ಪಾರ್ಸಲ್ ಕೂಡ ಮಾಡ್ತಾರ್ರಿ. ಕೇವಲ 600 ರೂಪಾಯಿಗೆನೆ ಮೂರು ನೈಟಿಗಳನ್ನ ಕೊಡಾಕತ್ತಾರ್ರಿ. ಈ ಒಂದು ಅಂಗಡಿ ಬೆಳಿಗ್ಗೆ 10ರಿಂದ ರಾತ್ರಿ 8ರವರೆಗೂ ಓಪನ್ ಇರ್ತೈತ್ರಿ. ಜಾತ್ರೆಗೆಂದು ಧಮಾಕ ಆಫರ್ಸ್ ಗಳನ್ನ ಇರಿಸಿದ್ದು, ಬೇಗನೆ ಬಂದು ಈ ಎಲ್ಲ ಆಫರ್ಸ್ ಗಳನ್ನ ನಿಮ್ಮದಾಗಿಸಿಕೊಳ್ಳ್ರಿ. ಕಡಿಮೆ ದರದಲ್ಲಿ ಒಂದೊಳ್ಳೆ ಬಟ್ಟೆಗಳನ್ನ ಖರೀದಿ ಹಾಗೂ ಆರ್ಡರ್ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಮೊಬೈಲ್ ನಂಬರ್ಸ್ ಗಳಿಗೆ ಕಾಲ್ ಮಾಡಿ ವಿಚಾರಿಸ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತಾನೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.